ಚನ್ನಗಿರಿಯ ಶಿಶು ಅಭಿವೃದ್ಧಿ ಇಲಾಖೆ ವತಿಯಿಂದ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹಾಗೂ ಮೇಲ್ವಿಚಾರಕಿಯರಿಗೆ ಮೊಬೈಲ್ಗಳನ್ನು ವಿತರಿಸಲಾಯಿತು. ಮೊಬೈಲ್ಗಳನ್ನು ಅಂಗನವಾಡಿಗೆ ಸಂಬಂಧಿಸಿದ ಕಾರ್ಯಚಟುವಟಿಕೆಗಳನ್ನು ನಡೆಸಲು ನೀಡಲಾಗಿದ್ದು, ಶಾಸಕ ಶಿವಗಂಗಾ ಬಸವರಾಜ್ ಚನ್ನಗಿರಿಯ ಕಚೇರಿಯಲ್ಲಿ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಶಿಶು ಅಭಿವೃದ್ಧಿ ಅಧಿಕಾರಿ ನಿರ್ಮಲಾ ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಪೋಷಣ್ ಅಭಿಯಾನ ಯೋಜನೆಯಡಿಯಲ್ಲಿ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಮೇಲ್ವಿಚಾರಕರಿಗೆ ಸರ್ಕಾರದ ವತಿಯಿಂದ ಸುಮಾರು ಅಂಗನವಾಡಿ ಕಾರ್ಯಕರ್ತರು 403 ಹಾಗೂ ಮೇಲ್ವಿಚಾರಕರಿಗೆ 14, ಸುಮಾರು 417 ಮೊಬೈಲ್ ಫೋನ್ಗಳನ್ನ ಈ ದಿನ ಸರ್ಕಾರ ಕೊಡ್ತಾ ಇದೆ. ಕಾರಣ ಏನಪ್ಪ ಅಂದರೆ, ಪ್ರತಿದಿನ ನಮ್ಮ ಮಕ್ಕಳ ಹಾಜರಾತಿ, ಜೊತೆಗೆ ಗರ್ಭಿಣಿ ಬಾಣಂತಿಯರ ಹಾಜರಾತಿ, ಜೊತೆಗೆ ಶಾಲಾ ಪೂರ್ವ ಶಿಕ್ಷಣದ ಬಗ್ಗೆ ಮಾಹಿತಿಯನ್ನು ಈ ಒಂದು ಆ್ಯಪ್ನಲ್ಲಿ ಅಪ್ಡೇಟ್ ಮಾಡಬೇಕಾಗ್ತಿದೆ. ಜೊತೆಗೆ ಈ ಮಾತೃವಂದನ ಅರ್ಜಿಗಳನ್ನು ಸಹ ಆನ್ಲೈನಲ್ಲಿ ಅಪ್ಡೇಟ್ ಮಾಡೋ ಮೂಲಕ ಇಲಾಖೆಯ ಸರ್ವ ಕಾರ್ಯ ಕ್ರಮಗಳ ಬಗ್ಗೆ ಮಾಹಿತಿ ಹಾಗೂ ಅಪ್ಡೇಟ್ಗಳ ಬಗ್ಗೆ ಒಂದು ಮಾಹಿತಿ ಕೊಡೋದಕ್ಕೋಸ್ಕರ ಸರ್ಕಾರ ಈ ಒಂದು ಉತ್ತಮವಾದ ಒಂದು ಯೋಜನೆಯನ್ನು ಇವತ್ತು ಜಾರಿಗೆ ತಂದಿದೆ.
ಪೋಷಣ್ ಅಭಿಯಾನ ಯೋಜನೆಯಲ್ಲಿ ಚನ್ನಗಿರಿ ತಾಲೂಕಿಗೆ ಸುಮಾರು 417 ಸ್ಮಾರ್ಟ್ ಫೋನನ್ನು ಬಂದಿದೆ. ಸೊ 403 ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು 14 ಮೇಲ್ವಿಚಾರಕಿಯರಿಗೆ ಈ ಒಂದು ಸ್ಮಾರ್ಟ್ ಫೋನನ್ನು ವಿತರಣೆ ಮಾಡಿದ್ದಾರೆ. ಮಾನ್ಯ ಶಾಸಕರು ಹೇಳಿದಾಗ ಸಾಂಕೇತಿಕವಾಗಿ ಬಂದು ನಾನು ಇಂಥ ದಿನ ಆಫೀಸಲ್ಲಿ ಬಂದು ವಿತರಣೆ ಮಾಡ್ತೀನಿ ಅಂತ ಹೇಳಿದರು. ಸೊ ಆ ಹಿನ್ನೆಲೆಯಲ್ಲಿ ಬಂದು ವಿತರಣೆ ಮಾಡಿದ್ದಾರೆ. ಈ ಸ್ಮಾರ್ಟ್ಫೋನ್ನ ಕೊಡೋದ್ರ ಉದ್ದೇಶ ಏನಪ್ಪ ಅಂದರೆ, ಅಂಗನವಾಡಿಗಳಲ್ಲಿ ಮಕ್ಕಳ ಹಾಜರಾತಿ ಮತ್ತು ಗರ್ಭಿಣಿ ಬಾಣಂತಿಯರ ಮಾಹಿತಿಯನ್ನು ಪ್ರತಿದಿನ ಅಪ್ಡೇಟ್ ಮಾಡಬೇಕು ಹಾಗೂ ಶಾಲಾ ಪೂರ್ವ ಶಿಕ್ಷಣದ ಬಗ್ಗೆ ಫೋಟೋಗಳನ್ನು ಅಪ್ಡೇಟ್ ಮಾಡಬೇಕು ಹಾಗೂ ಬೆಳಗಿನ ಉಪಹಾರ, ಮಧ್ಯಾಹ್ನದ ಉಪಹಾರಗಳನ್ನು ಅದರಲ್ಲಿ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು. ಮತ್ತು ಮಕ್ಕಳ ಆರೋಗ್ಯ ತಪಾಸಣೆ, ಮಗುವಿನ ಪ್ರತಿ ತಿಂಗಳು ಮಗುವಿನ ತೂಕ, ಎತ್ತರ ಇವುಗಳನ್ನು ಪ್ರತಿ ತಿಂಗಳು ಅದರಲ್ಲಿ ಅಪ್ಡೇಟ್ ಮಾಡಬೇಕು. ಆಮೇಲೆ ಇಲಾಖೆಯ ಸರ್ವೆ ಕಾರ್ಯ ಆಗಿರ್ಬೋದು, ಇನ್ನಿತರ ಇಲಾಖೆಯ ಸರ್ವೆ ಕಾರ್ಯ ಆಗಿರ್ಬೋದು, ಇವೆಲ್ಲವೂ ಸಹ ಯೂಸ್ ಆಗುತ್ತೆ ಅಂತೇಳಿ ಸರ್ಕಾರ ಈ ಒಂದು ಮೊಬೈಲ್ಗಳನ್ನು ಅಂಗನವಾಡಿ ಕಾರ್ಯಕರ್ತರಿಗೆ ನೀಡಿದೆ.
ಈ ಹಿಂದೆನೂ ನೀಡಿದ್ರಾ ಅಥವಾ
ಈ ಹಿಂದೆ 2020ನೇ ಇಸ್ವಿಯಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಮೊಬೈಲನ್ನು ಕೊಟ್ಟಿದ್ದಾರೆ. ಸೊ ಅದೆಲ್ಲ ಹಾಳಾಗಿದೆ. ಸೊ ಇಲಾಖೆಯ ಕೆಲಸಗಳನ್ನು ನಿರ್ವಹಿಸುವಾಗ ಎಲ್ಲ ಹಾಳಾಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ಸರ್ಕಾರ ಹೊಸದಾಗಿ ಮೊಬೈಲನ್ನು ಕೊಟ್ಟಿದೆ ಸರ್.
ಹೊಸದಾಗಿ.